ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಪಾಲ ಶುಗರ್ ಫ್ಯಾಕ್ಟರಿಗೆ, ಪಾಲ ಶುಗರ್ ಫ್ಯಾಕ್ಟರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ನಿಮ್ಮ ಇವತ್ತಿನ ಸಾಯಂಕಾಲ ಯಾವುದೇ ಪರಿಸ್ಥಿತಿ ಸಿಹಿ ಸುದ್ದಿ ಕೊಡ್ತೇವೆ, ನೀವು ಕೇಳಿರ್ತಕ್ಕಂಥ ದರಕ್ಕೆ ಅದನ್ನು ಒಪ್ಪುವಂತ ಕೆಲಸ ಮಾಡ್ತೇವೆ ತಿಳ್ಕೊಂಡು ಅಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿಗಳು. ಅದೇ ನಿಟ್ಟಿನಲ್ಲಿ ನಮ್ಮ ವಿಜಯಪುರ ಜಿಲ್ಲಾಧಿಕಾರಿಗಳು ಕೂಡ ಈ ಕಾರ್ಖಾನೆಯನ್ನು ಕರೆಸಿ ನಾಳೆ ಆಗ್ತಕ್ಕಂಥ ಅನಾಹುತಗಳಿಗೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಜವಾಬ್ದಾರಿ ಹೊರಂಗಿಲ್ಲ, ರೈತರ ಬೇಡಿಕೆ ಏನದ ಅದಕ್ಕೆ ನೀವು ಒಪ್ಪಲೇಬೇಕು ಅಂತ ತಿಳ್ಕೊಂಡು ಒತ್ತಡ ತರುವಂತ ಕೆಲಸ ಮಾಡಬೇಕು. ಒಂದ್ ವೇಳೆ ಒಪ್ಪದೇ ಇದ್ರೆ ಸರ್ಕಾರ ಇವ್ರಿಗೆ ಕೊಟ್ಟಿರ್ತಕ್ಕಂಥ ಪರವಾನಗಿಯನ್ನ ರದ್ದುಪಡಿಸುವಂತ ಕೆಲಸ ಮಾಡಬೇಕು. ಯಾಕಂದ್ರೆ ಸರ್ಕಾರ ಮಾತಿ ಇವ್ರಿಗೆ ಕೇಳಿಲ್ಲ ಅಂತಂದ್ರೆ ನೀವು ಸರ್ಕಾರ ಅನುಮತಿ ಯಾಕೆ ಕೊಡ್ತೀರಿ? ರೈತರು ಬದುಕಿದ್ರೆ ನೀವು ಸರ್ಕಾರ, ಇಲ್ಲಾಂದ್ರೆ ಫ್ಯಾಕ್ಟ್ರಿ ಅವರು ಹಾಳಾಗಿ ಹೋಗ್ತಾರ. ರೈತರ ಮನಸ್ಸು ಮಾಡಿದ್ರೆ ಒಂದು 3 ವರ್ಷ ಕಬ್ಬು ರೈತರು ಬೆಳಿಲಿಲ್ಲ ಅಂತಂದ್ರೆ ಸಕ್ಕರೆ ಕಾರ್ಖಾನೆ ಎಲ್ಲ ಇವರು ಬಂದ್ ಮಾಡ್ಕೊಂಡು ಮನೆ ಹೋಗ್ತಾವ, ಯಂತ್ರೋಪಕರಣ ಎಲ್ಲ ಜಂಗ್ ತಿಂದೋಕವು. ಇದು ರೈತರು ಕೂಡ ಮುಂದಿನ ದಿನಮಾನಗಳಲ್ಲಿ ನಾವು ಮಾಡುವಂತ ವ್ಯವಸ್ಥೆ ಮಾಡ್ತೇವೆ. ರೈತರಿಗೆ ಮನವರಿಕೆ ಮಾಡಿ ಒಂದು 3 ವರ್ಷ ಏನ್ ಕಬ್ಬು ಬೆಳಿಬೇಕಂದ್ರೆ ಯಾರು ರೈತರು ಸತ್ತಿಲ್ಲ, ಬಾರಿ ಕಾಲ ಕಬ್ಬನ್ನೇ ಬೆಳೆದಿಲ್ಲ, ಪರ್ಯಾಯ ವ್ಯವಸ್ಥೆ ಮಾಡಿದ್ರ ಆ ಸಕ್ಕರೆ ಕಾರ್ಖಾನೆಯವರಿಗೆ ಬುದ್ಧಿ ಭೇಟಿ ಆಗ್ತದ. ಅದನ್ನು ಕೂಡ ನಾವು ಮುಂದಿನ ದಿನಮಾನದಲ್ಲಿ ಮಾಡುವಂತ ಕೆಲಸ ಮಾಡ್ತೇವೆ. ಈಗಲಾದ್ರೂ ಸಕ್ಕರೆ ಕಾರ್ಖಾನೆ ಎಚ್ಚೆತ್ತುಕೊಂಡು, ಯಾಕಂದ್ರೆ ನೀವು ರೈತರ ಮಕ್ಕಳೇ, ರೈತರ ಅನ್ನ ಉಂಡು ಬದುಕ್ತಿದ್ರ, ರೈತರ ಮೇಲೆ ಅಭಿಮಾನ ಇತ್ತಂದ್ರೆ 3,500 ರೂಪಾಯಿ ಪ್ರತಿ ಟನ್ಗೆ ಕೊಡುವಂತ ಕೆಲಸ ನೀವು ಮಾಡಬೇಕು. ಮಾಡದೇ ಇದ್ರೆ ಈ ಹೋರಾಟ ಅಲ್ಲಿ ನಿಮ್ಮ ಫ್ಯಾಕ್ಟ್ರಿ ಮುಂದೆ ಬರ್ತದೆ. ಮುಂದೆ ಆಗ್ತಕ್ಕಂತ ಯಾವುದೇ ಘಟನೆಗಳಿಗೆ ಫ್ಯಾಕ್ಟ್ರಿ ಜವಾಬ್ದಾರಿ ಹೊರಬೇಕಾಗ್ತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಅಲ್ಲ, ವ್ಯತ್ಯಾಸ ಅಂತ ಹೇಳ್ತಾರಲ್ರಿ ಕಬ್ಬಿನೊಳಗೆ.
ಅದು ರಿಕವರಿ ಆಧಾರ ಮೇಲಿಂದ ಇಳುವರಿ ಅಂತ ಹೇಳ್ತಾರ. ಇದೇ ಮುದ್ದೇಬಿಹಾಳ ತಾಲೂಕಿನ ಬಹುತೇಕ ಕೆಲವೊಂದು ರೈತರು EID Parry ಕೊಡ್ತಾರೆ ನಯನಗಲಿಗೆ, ಅಲ್ಲಿ ರಿಕವರಿ ಹೆಚ್ಚಿಗೆ ಬರ್ತದ. ಮತ್ತೆ ಇದೇ ಕಬ್ಬನ್ನು ಇಲ್ಲಿ ಮಾಡಿದ್ರೆ ಇಳುವರಿ ಯಾಕೆ ಕಡಿಮೆ ತೋರಿಸ್ತಾರ? ಇವ್ರ ಉದ್ದೇಶ ಪರ ಇವ್ರು ಇಳುವರಿ ಚೆಕ್ ಮಾಡೋರು ಇವ್ರು ಫ್ಯಾಕ್ಟ್ರಿ ಒಳಗೆ ಮಾಡ್ತಾರೆ, ಅಲ್ಲಿ ಲ್ಯಾಬ್ನ್ಯಾಗ ಯಾವುದೇ ಒಬ್ಬ ರೈತರ ಸಮಕ್ಷ ಮಾಡಂಗಿಲ್ಲ. ತಮ್ಮ ಮನಸ್ಸಿಗೆ ಬಂದಾಗ ಮಾಡ್ಕೊಂತ ಹೋಗ್ತಾರೆ. ರೈತರಿಗೆ ಮೋಸ ಅಲ್ಲಿನೂ ಮಾಡ್ತಾರೆ, ತೂಕದಾಗೂ ಮೋಸ ಮಾಡ್ತಾರೆ. ಇದು ಮೊದಲಿಂದ ನಡ್ಕೊಂತೇ ಬಂದದ. ಆ ನಿಟ್ಟಿನಲ್ಲಿ ಯಾವೊಬ್ಬ ರೈತ ನುರಿತಂತ ರೈತ ಎಕ್ಸ್ಪರ್ಟ್ಸ್ ಏನು ರೈತರು ಇರ್ತಾರ ಅಥವಾ ಹೋರಾಟಗಾರನ ಕರ್ಕೊಂಡು ಅವ್ರ ಸಮ್ಮುಖದಲ್ಲೇನೆ ರಿಕವರಿ ಚೆಕ್ ಮಾಡುವಂತ ಕೆಲಸ ಆಗ್ಬೇಕು. ಅಂದ್ರೆ ರೈತರ ಮೋಸವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ.
ಅಲ್ಲ, ಒಂದ್ ವೇಳೆ ಅವರು ನಿಗದಿ ಮಾಡ್ಲಿಕ್ಕಂದ್ರು ತಮ್ಮದೇನು?
ನಿಗದಿ ಮಾಡ್ಲಿಪ್ಪ ಅಂದ್ರೆ ಅನಿವಾರ್ಯ ಹೋರಾಟ ಸ್ವರೂಪವನ್ನು ಬದಲಾವಣೆ ಮಾಡೋಕ್ಕಾಗ್ತದೆ.
ಅಲ್ಲ, ರಾಜಕೀಯ ಒತ್ತಡ ತಂದು ನಿಮ್ಮ ಮೇಲೆ ಏನಾರು ನೀವು ರಾಜಕೀಯ ಒತ್ತಡ ತಂದು ಹೋರಾಟಕ್ಕೆ ಏನಾರು
ಕೊನೆಯದಾಗಿ ಆಮರಣ ಸತ್ಯಾಗ್ರಹವನ್ನು ನಾವು ಮಾಡ್ತೇವೆ. ಯಾವುದೇ ರಾಜಕೀಯ ಒತ್ತಡಕ್ಕೆ ನಾವು ಮಣಿಯುವಂತ ಪ್ರಶ್ನೆ ಇಲ್ಲ. ಇಲ್ಲಿ ಇದು ರಾಜಕಾರಣ ಸಲುವಾಗಿ ನಾವು ಕೂತಿಲ್ಲ.
ಆ ಶಾಂತಿ.
ಕಬ್ಬು ಬೆಳೆದಂತ ರೈತರ ಒಂದು ಬದುಕಿನ ಪ್ರಶ್ನೆ ಅದ, ಅವ್ರ ಅಳಿವುಳಿನ ಪ್ರಶ್ನೆ ಅದ, ಅವರಿಗೆ ಸಾಲ ಅದ. ಯಾಕಂದ್ರೆ ಪ್ರತಿ ವರ್ಷ ಎಷ್ಟು ಬೆಳೆದ್ರು ಕೂಡ ಇನ್ನೂ ಸಾಲದಿಂದ ಮುಕ್ತರಾಗ್ತಾ ಇಲ್ಲ. ಅದಕ್ಕೆ ರೇಟ್ ಹೆಚ್ಚಿಗೆ ಕೊಟ್ರೆ ಅಲ್ಪ ಸ್ವಲ್ಪ ಸಾಲವನ್ನು ತೀರಿಸ್ಲಿಕ್ಕಾದ್ರೆ ಅನುಕೂಲ ಆಗ್ತದ. ಇಲ್ಲಿ ಯಾವುದೇ ರಾಜಕೀಯ ಇಲ್ಲ, ಇಲ್ಲಿ ಹೋರಾಟ ರಾಜಕೀಯ ಪ್ರೇರಿತ ಅಲ್ಲ, ಇದು ಯಾವ ಪಕ್ಷದವರು ಅಲ್ಲ. ಇಲ್ಲಿ ರೈತ ಕುಲ ಅಂತಕ್ಕದ್ದು ಒಂದೇ. ರೈತರಿಗೆ ಯಾವುದೇ ರಾಜಕೀಯ ಪಕ್ಷ ಜಾತಿ ಯಾವುದಿಲ್ಲ. ಯಾವುದೇ ರಾಜಕೀಯ ಪಕ್ಷದ ಒಬ್ಬ MLA ಇರ್ಬೋದು, ಮಂತ್ರಿ ಇರ್ಬೋದು, ಯಾವುದೇ ಒಂದು ಒತ್ತಡಕ್ಕೆ ಮಣಿಯುವಂತದ್ದು ಪ್ರಶ್ನೆ ಇಲ್ಲ. ಯಾವುದೇ ಆಸೆ ಆಮಿಷಗಳು ನಾವು ಒಳಗಾಗೋದಿಲ್ಲ. ಇದು ಅಕಸ್ಮಾತ್ ಏನಾದರೂ ರಾಜಕೀಯದವ್ರು ಒತ್ತಡ ತಂದು ಹೋರಾಟವನ್ನು ದಿಕ್ ತಪ್ಪಿಸಿ ಪ್ರಯತ್ನ ಮಾಡಿದ್ರೆ ಅದಕ್ಕೆ ನಾವು ತಕ್ಕ ಉತ್ತರವನ್ನು ನಾವು ಕೊಡ್ಬೇಕಾಗ್ತದೆ.
ಶಾಂತ ರೀತಿಯಿಂದ ಇದೇ ಸ್ಥಳದಲ್ಲಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಈಗಾಗಲೇ ತಹಸೀಲ್ದಾರಿಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಬರ್ತೀವಿ ಅಂತ ಹೇಳಿದ್ದಾರೆ ಧರಣಿ ಸ್ಥಳಕ್ಕೆ. ಅವ್ರ ಅಭಿಪ್ರಾಯ ಅವ್ರದ್ದು ಏನಾರ ನೋಡಿಕೊಂಡು ಫ್ಯಾಕ್ಟ್ರಿ ಜೊತೆ ಯಾವ ರೀತಿ ಸಂಧಾನ ಮಾಡ್ತಾರೋ ಅದನ್ನ ನೋಡೋ ಮತ್ತು ಜಿಲ್ಲಾಧಿಕಾರಿಗಳ ಜೊತೆ ನಾನು ಮಾತನಾಡಿ, ಸಾಧ್ಯ ಆದ್ರೆ ಸಚಿವರ ಜೊತೆ, ಉಸ್ತುವಾರಿ ಸಚಿವ, ನಮ್ಮ ಸಕ್ಕರೆ ಮತ್ತು ಕಬ್ಬು ಅಭಿವೃದ್ಧಿ ಸಚಿವರ ಜೊತೆಗೆ ಮಾತನಾಡಿ ಮತ್ತೊಮ್ಮೆ ಸಭೆ ಕರೆಯುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಇದು ಕೇವಲ 3 ದಿವಸ ಮಾತ್ರ ಸಕ್ಕರೆ ಕಾರ್ಖಾನೆ ಗಡುವು ಕೊಡ್ತೇವೆ. 3 ದಿವಸದೊಳಗಾಗಿ ಒಂದು ಏನಾದರೂ ರೈತರಿಗೆ ಸಿಹಿ ಸುದ್ದಿ ಕೊಡದೇ ಇದ್ರೆ, ರೈತರು ಕೇಳಿದಂಥ 3,500 ರೂಪಾಯಿ HNT ಹೊರತುಪಡಿಸಿ ಇವರು ದರ ನಿಗದಿ ಮಾಡದೆ ತಮ್ಮ ಮಂಡಾಟವನ್ನು ಮುಂದುವರಿಸಿ ಕಾರ್ಖಾನೆ ಪ್ರಾರಂಭ ಮಾಡಿದ್ರೆ ನಾವು ಕಾರ್ಖಾನೆಯಲ್ಲಿ ಒಳಗೆ ಹೋಗಿ ಬಂದ್ ಮಾಡ್ಬೇಕಾಗ್ತದೆ ಮಷಿನರಿ. ಯಾವುದೇ ರೈತರು ಕಬ್ಬನ್ನು ಕೂಡ ಸಾಗಣೆ ಮಾಡಬಾರದು, ಕಟಾವು ಕೂಡ ಮಾಡಬಾರದು. ಯಾಕಂದ್ರೆ ನಿಮಗೆ ನಾಳೆ ಲಾಸ್ ಆಗ್ತದ, ಅದು ರೈತರು ಅರ್ಥ ಮಾಡ್ಕೋಬೇಕು.
ದಿನಾಂಕ ಹೇಳ್ರಿ, ದಿನಾಂಕ ಹೇಳ್ರಿ ಹಂಗೆ.
ಇನ್ನು 3 ದಿವಸ ತಿಳಿದೆ, 3 ದಿವಸ, ಒಂದ್ ದಿವಸ ಹೆಚ್ಚು ಕಡಿಮೆ 3 ದಿವಸದಲ್ಲಿ ಅದನ್ನ ಸರ್ಕಾರ ಕಾರ್ಖಾನೆಯವರು ತೀರ್ಮಾನ ತಗೋಬೇಕು, ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸುವಂತ ಕೆಲಸ ಮಾಡಬೇಕು.
ಇಲ್ಲಿಂದ 3 ದಿನ.
ನಾವು ಚಳುವಳಿ ಬೇರೆ ಬೇರೆ ಚಳುವಳಿ ಮಾಡಿ ಕೊನೆಯದಾಗಿ ಆಮರಣೋಪವಾಸ ಸತ್ಯಾಗ್ರಹ ಮಾಡ್ತೇವೆ. ಅದಕ್ಕೆ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಯವರು ಜವಾಬ್ದಾರಿ, ಪ್ರಾಣಕ್ಕೆ ಏನು ಅಪಾಯ ಆದ್ರೆ ಅದಕ್ಕೆ ಕಾರ್ಖಾನೆಯವರು ಜವಾಬ್ದಾರಿ.
ರೈತರು ಇವತ್ತರಿಂದ ಕಟಾವು ಬಂದ್ ಮಾಡ್ಬೇಕು ಒಂದೇದ್ದು. ಯಾಕಪ್ಪ ಅಂದ್ರೆ ರೈತರ ಪರವಾಗಿ ನಾವು ರೈತರು ಎಲ್ಲರೂ ಕೂಡಿ ಇಲ್ಲಿ ಹೋರಾಟ ಮಾಡಕ್ ಬಂದಿದ್ದೀವಿ. ಇವಾಗ ಎಲ್ಲ ರೈತರು ಬಂದು ಏನು ಮಾಡಿದ್ರು, ಇವಾಗೇ ಬಂದ್ ಮಾಡೋಣಂದ್ರು. ನಾವು ಕಾನೂನು ಪ್ರಕಾರ ಹೋಗೋಣ. ಯಾಕಪ್ಪ ಅಂದ್ರೆ ಈ ಸತ್ ತಹಸೀಲ್ದಾರ್ ಮೇಡಮ್ ಅವ್ರು ಬರ್ತಾರ, ಅವ್ರಿಗೂ ಒಂದು ಮನವಿ ಕೊಡೋಣ, ಹೇಳೋಣ ಅವ್ರಿಗೆ ತಿಳಿಸಿ. ಏನಪ್ಪ ಅಂದ್ರೆ ಒಂದು ಲೆಟರ್ ಕೊಡೋಣ, ನೀವು ಇವತ್ತಲಿತ್ರ ಕಟ ಅವ್ರಿಗೆ ಫ್ಯಾಕ್ಟ್ರಿಯವ್ರಿಗೆ ಹೋಗಿ ಸ್ವಲ್ಪ ಅವ್ರಿಗೆ ಹೇಳ್ರಿ, ತಿಳಿಸ್ರಿ, ಈ ರೈತರು ಹೋರಾಟ ಮಾಡಕತ್ತಾರ, ನಿಮ್ಮ ಫ್ಯಾಕ್ಟ್ರಿ ನುರ್ಸೋದು ಬಂದ್ ಮಾಡಂತ ಹೇಳ್ರಿ ಅಂತೇಳಿ ಹೇಳೋಣ. ಅಷ್ಟು ಮೀರು ಮತ್ತೆ ಒಳ್ಳೆ ಅವ್ರು ಅದೇ ಮಾಡಕತ್ರಪ್ಪ ಅಂದ್ರೆ ನಾವು ನಾಳೆ ಬೆಳಗ್ಗೆಯಿಂದ ಏನು ಮಾಡೋಣ, 6 ಗಂಟೆಯಿಂದ ಸ್ಟ್ರೈಕ್ ಮಾಡೋಣ. ಟ್ರ್ಯಾಕ್ಟರ್ ಏನು ಹೋಗ್ತಾವಲ್ಲ ಅವಕ್ಕನ್ನ ತಡೆ ಇಡೋಣ. ಈಗ ಸದ್ಯ ಕಟಾವು ಮಾಡಿದಂಥದ್ದು ರೈತರದ್ದು ಹಾಳಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ನಾವು ಮಾಡಕತ್ತೀವಿ. ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ನಾವು ರೈತರು, ನಾವು ಸಹನೆಯಿಂದ ಹೋಗೋಣ, ಒಮ್ಮೆ ಬೇಡ, ಸಹನೆಯಿಂದ ಒಂದಿನ ಬಿಟ್ಟು 2 ದಿನ ನೋಡೋಣ. ಬತ್ತಪ್ಪ ಮುಂದೆ ಅಮರಣ ಅಂತ ಉಪವಾಸ ಸತ್ಯಾಗ್ರಹ ನಾವು ಹಮ್ಮಿಕೊಳ್ತೀವಿ. ಇದೊಂದು ಹೇಳಕ್ ಇಷ್ಟಪಡ್ತೀವಿ.
ತಾಲೂಕಿನಲ್ಲಿ ಕಬ್ಬು ಬೆಳೆದಂತ ರೈತರು ನೀವು ಹೊಲದಲ್ಲಿ ಇರಬಾರದು, ಮನ್ಯಾಗೂ ಕೂಡಬಾರದು, ಕಟ್ಟಿ ಮೇಲೆ ಕೂತು ಹರಟಿ ಹೊಡಿಬಾರದು. ನಿಮ್ಮ ಸಲುವಾಗಿ ಇಲ್ಲಿ ಹೋರಾಟ ನಡೆದಪ್ಪ ಅಂದ್ರೆ ನಮ್ಮ ಹಿತಕ್ಕಾಗಿ ಹೋರಾಟ ಮಾಡಕತ್ತಾರ ತಿಳ್ಕೊಂಡು ಹೇಳಿ ಪ್ರತಿಯೊಬ್ಬ ಕಬ್ಬು ಬೆಳೆದಂತ ರೈತರು, ಕಬ್ಬು ಬೆಳೆದೇ ಇರತಕ್ಕಂಥ ರೈತರು ಎಲ್ಲರೂ ಬಂದು ಬೆಂಬಲ ಕೊಡಬೇಕು. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬಂದ್ರೆ ಸರ್ಕಾರಕ್ಕೂ ಒಂದು ಸಂದೇಶ ಹೋಗ್ತದೆ, ಸಹಾಯಕ ಸರ್ಕಾರ ಭಯ ಹುಡ್ತದೆ. ಇಲ್ಲಿ ಆ ಸಾವಿರಾರು ರೈತರು ಕುತ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಹೋಯ್ತು ಸರ್ಕಾರಕ್ಕಂದ್ರೆ ಒಂದು ಆ ಬಿಸಿ ತಟ್ಟಿ ಶೀಘ್ರದಲ್ಲಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದಾಗ್ತದೆ. ಮತ್ತು ಹೋರಾಟ ಸಂದರ್ಭದಲ್ಲಿ ಒಂದು ಸಂಯಮವನ್ನು ಕಳ್ಕೊಬಾರ್ದು. ಯಾವುದೇ ರೈತರು ಕಾನೂನು ಚೌಕಟ್ಟಿನಲ್ಲಿ ನಮ್ಮದೇ ಅಂತ ಇತಿಮಿತಿಯೊಳಗೆ ಹೋರಾಟ ಮಾಡಬೇಕಾಗ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬಂದು ಈ ಹೋರಾಟದಲ್ಲಿ ಪಾಲ್ಗೊಂಡು ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತ ತಿಳ್ಕೊಂಡು ನಾನು ರೈತರಲ್ಲಿ ಮನವಿಯನ್ನು ಮಾಡ್ಕೊತೇನೆ.
ಇಡೀ ರಾಜ್ಯದಲ್ಲಿ ರೈತರ ಹೋರಾಟಕ್ಕೆ ನಾವು ರೈತರ ಜೊತೆ ಇದೀವಿ. ನಾವು ರೈತರ ಮಕ್ಕಳು. ಯಾಕಪ್ಪ ಅಂದ್ರೆ ಇಂಥ ಮಂಡತನ ಬಿಟ್ಟು ಬಿಡ್ರಿ. ರೈತರಿಗೆ 3005 ನಿಗದಿತ ಬೆಲೆ ಮಾಡಂತೇಳಿ ರೈತರ ಹೋರಾಟಗಳು ನಡೀತಾ ಇದ್ದಾವೆ. ಆದರೆ ಇವತ್ತಿನವರೆಗೂ ಬಾಲಾಜಿ ಶುಗರ್ ಫ್ಯಾಕ್ಟರಿ ಅವರಾಗಲಿ, ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಯಾರೂ ರೈತರ ರೈತರಲ್ಲಿ ಬಂದು ನಿಮಗೆ ಈ ರೀತಿ ಮಾಡ್ತೀವಿ ಅಂತ ಹೇಳಿ ಯಾವುದೇ ಉತ್ತರವನ್ನು ನೀಡ್ತಾ ಇಲ್ಲ ಇವತ್ತು ಸಂದರ್ಭದಲ್ಲಿ. ಯಾಕಪ್ಪ ಅಂದ್ರೆ ಒಂದ್ ಅರ್ಥ ಮಾಡ್ಕೋಬೇಕು ನೀವು, ರೈತರ ಗತ್ತು ಇಡೀ ದೇಶಕ್ಕೆ ಗೊತ್ತು ಅನ್ನುವ ರೀತಿಯಲ್ಲಿ ರೈತರ ಚಳುವಳಿಯನ್ನು ನೋಡ್ಕೊಂಡು ಬರ್ರಿ ನೀವು. ಈಗಾಗಲೇ ಅರ್ಥ ಮಾಡಿಸ್ತೇವೆ, ರೈತರ ಚಳವಳಿಯನ್ನು ನೀವು ನೋಡ್ಕೊಂಡು ಬರ್ರಿ ಅಂದಾಗ ರೈತರ ವಿಷಯ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗ್ತತಿ. ಇವತ್ತು ರೈತರ ನೋವು ನಿಮ್ಗೆ ಗೊತ್ತಾಗಲ್ಲ. ಯಾಕಂದ್ರೆ AC room AC ಕಾರ್ನಾಗ ಓಡಾಡ್ತಾ ಇದ್ದೀರಿ ನೀವು. ಇವತ್ತು ಇಲ್ಲಿ ಬೀದಿಗೆ ಬಂದ್ರೆ ನಿಮ್ಮ ಪರಿಸ್ಥಿತಿ ಅರ್ಥ ಆಗ್ತಿತ್ತು. ನೀವು ಬೀದಿಗೆ ಬರೋದಿಲ್ಲ. ಯಾಕಪ್ಪ ಅಂದ್ರೆ ಇವತ್ತು ನೀವು ಏನು AC room AC ಕಾರ್ನಾಗ ಕುಂತಿರಲ್ಲ, ರೈತ ಕೊಟ್ಟ ತಾಕತ್ ಅನ್ನೋದು ನೀವು ಮರಿಬಾರ್ದು ಇವತ್ತಿನ ಸಂದರ್ಭದಲ್ಲಿ. ಯಾಕಪ್ಪ ಅಂದ್ರೆ ಇವತ್ತು ರೈತರಿಗೆ ಆದಂತ ಏನು ನಿಗದಿತ ಬೆಲೆಯನ್ನು ನೀವು ಮಾಡದೇ ಹೋದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲಾ ರೈತರು ಕೂಡಿ, ಇಡೀ ಮುದ್ದೇಬಿಹಾಳ ತಾಲೂಕಿನ ರೈತರು ಕೂಡಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಮತ್ತು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತೇವೆ. ಆದ್ರೆ ಕೂಡಲೇ ತಹಸೀಲ್ದಾರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಯಾವುದೇ ಕಬ್ಬುಗಳನ್ನು ಕಟಾವು ಮಾಡಬಾರ್ದು ಅಂತೇಳಿ ಫ್ಯಾಕ್ಟರಿ ಮಾಲೀಕರ ಜೊತೆ ಹೋಗಿ ಮಾತಾಡ್ಕೊಂಡು ಬರ್ಬೇಕು. ಅದು ನೀವು ಅಲ್ಲಿ ಹೋಗಿ ಮಾತಾಡ್ದಲ್ಲ, ರೈತರ ಎದುರಿಗೆ ಮಾತಾಡಬೇಕು. ಅಂದಾಗ ಮಾತ್ರ ಇದು ರೈತರಿಗೆ ಗೊತ್ತಾಗಬೇಕು. ನೀವೇ ನೀವೇ ಹೋಗಿ ಮಾತಾಡ್ಕೊಂಡ್ ಬಂದು ಏನೋ ಕಳ್ಳಾಟದಿಂದ ಯಾವುದೇ ಕಬ್ಬು ಸಾಗಾಣಿಕೆ ಮಾಡಿದ್ರೆ ನಾವು ಬಿಡೋದಿಲ್ಲ. ಅದಕ್ಕಾಗಿ ನಾವು ಇವತ್ತಿನಿಂದ ನಾವು ರೈತರ ಹೋರಾಟಕ್ಕೆ ನಾವು ಬೆಂಬಲವಾಗಿ ನಿಲ್ತೀವಿ, ರೈತರ ಜೊತೆ ನಿಲ್ತೀವಿ. ನಾವು ಅನ್ನ ತಿಂದೀವಿ, ರೈತರ ಅನ್ನ, ನಾವು ರೈತರ ಮಕ್ಕಳದೀವಿ. ಅವರು ಎಲ್ಲಿವರೆಗೆ ಹೋರಾಟ ಮಾಡ್ತಾರೋ ಅಲ್ಲಿವರೆಗೆ ಬೆಂಬಲ ಕೊಡ್ತೇನೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತದೆ.